ಶ್ರೀ ಜಯತೀರ್ಥರ ಸುದೆಯಂತೆ, ಶ್ರೀರಾಯರ ಪರಿಮಳದಂತೆ ಶ್ರೀಕಾರದಿಂದ ಶುರು. ಸಂಧಿ 1, ಪದ್ಯ 1. ಶ್ರೀರಮಣಿ ಕರಕಮಲ ಪೂಜಿತ, ಲಕ್ಷ್ಮಿಯಿಂದ ಶ್ರೀಹರಿ ಪೂಜಿತ. ಪೂಜೆಗೆ ಹೂ. ಲಕ್ಷ್ಮೀ ಕೈಗಳೇ ಸುಂದರ ಕಮಲಗಳು. ಮೆಲ್ಲನೆ ಪಾದಸೇವೆ ಮಾಡುತ್ತಿದ್ದಾಳೆ. ಹಾಗಾಗಿ ಹರಿಪಾದಕ್ಕೆ ಪುಷ್ಪ ಅರ್ಪಿಸಿದಂತೆ. ನರಸಿಂಹನು ಸ್ತಂಭದಿಂದ ಬಂದಾಗ ಅವನ ಅತಿ ಕೋಮಲ ಪಾದಗಳ ಮೇಲೆ ಲಕ್ಷ್ಮಿಯ ಬೆರಳಚ್ಚು ಇತ್ತು. ದಾಸರು ಪ್ರಹ್ಲಾದನ ತಮ್ಮ ಪುಟ್ಟ ಸಹ್ಲಾದನಾಗಿ ಕಂಡರು. ಬ್ರಹ್ಮ, ವಾಯು, ವಾಣಿ, ಭಾರತಿ, ಶೇಷ, ಗರುಡ, ರುದ್ರೇಂದ್ರರಿಂದ ಸ್ತೋತ್ರ ನಡೆದಿದೆ. ಆರಂಭದಲ್ಲಿ ಕೇಶವ, ನಾರಾಯಣ, ಮಾಧವ, ಗೋವಿಂದ ಎನ್ನುತ್ತೇವಲ್ಲ. ಇಲ್ಲಿ ಶ್ರೀಯಪತಿ ಕೇಶವ, ಪಾದಸೇವೆ ಸ್ವೀಕರಿಸುವ ಕ್ಷೀರಸಾಗರದ ನಾರಾಯಣ, ಕಮಲ ಪೂಜಿತ ಮಾಧವ, ಇಂದ್ರ ವಿನುತ ಗೋವರ್ಧನ ಗಿರಿಧಾರಿ ಗೋವಿಂದ. ಶ್ರೀ ಮಧ್ವೇಶಾರ್ಪಣ.